ನಮಸ್ತೆ ವೀಕ್ಷಕರೇ, ಹೋಟೆಲ್ ಪರ್ಣಿಕಕ್ಕೆ ಸ್ವಾಗತ. ನಾನಿವತ್ತು ಹೆಲ್ದಿ ಆಗಿರೋ ಒಂದು ಸ್ನ್ಯಾಕ್ಸ್ ಮಾಡ್ತಾ ಇದ್ದೀನಿ. ಅಂದರೆ ಕಾಳುಗಳನ್ನು ಉಪಯೋಗಿಸ್ಕೊಂಡು ಕಟ್ಲೆಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಟಾಣಿ, ಕಡಲೆಕಾಳು, ಕಡಲೆಕಾಳು, ಹೆಸರು ಕಾಳು ಮತ್ತು ಒಂದು ಆಲೂಗೆಡ್ಡೆ. ಇದಕ್ಕೆ ಬೇರೆ ತರಕಾರಿಗಳನ್ನು ಹಾಕ್ಕೊಳ್ಬೋದು, ಅಂದರೆ ಬೀಟ್ರೋಟ್, ಕ್ಯಾರೋಟ್ ಹಾಕ್ಕೊಳ್ಬೋದು. ಅಂದರೆ ನಮ್ಮ ಮನೇಲಿ ಇವಾಗ ಒಂದು ಆಲೂಗೆಡ್ಡೆ ಮಾತ್ರ ಇದೆ. ಮತ್ತು ಈ ಕಾಳುಗಳನ್ನು ನೆನೆ ಹಾಕ್ಕೊಂಡು ಮಾಡ್ಬೋದು. ನಾನಂದರೆ ಇನ್ಸ್ಟೆಂಟಾಗಿ ಒಂದು ಕ ಇದು ಸ್ನ್ಯಾಕ್ಸ್ ಮಾಡ್ತಾ ಇದ್ದೀನಿ. ಸೊ ಇದು ನಾನು ನೆನೆ ಹಾಕ್ಕೊಳ್ಳಿಲ್ಲ, ಹಂಗಂಗೆ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ನಾನು ಬಟಾಣಿಯನ್ನು ಎರಡು ವಿಷಲ್ ಮಾಡಿ ಬೇಯಿಸ್ಕೊಂಡಿರ್ಬೇಕು, ಯಾಕಂದರೆ ಬಟಾಣಿ ಬೇಗ ಬೇ ಬೇಯೋದಿಲ್ಲ. ಸೊ ಫಸ್ಟ್ ಇದನ್ನು ಬೇಯಿಸ್ಕೊಳ್ಳಿರ್ಬೇಕು, ಅದಾದಮೇಲೆ ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ಇದಕ್ಕೆ ಸ್ವಲ್ಪ ಹೊತ್ತು ಸಾಕು. ಸೊ ಈ ಮೂರು ಇಂಗ್ರೀಡಿಯೆಂಟ್ಸಿಗೆ. ವೀಕ್ಷಕರೇ, ನಾನಿವಾಗ ಕಾಳುಗಳನ್ನು ಅಂದರೆ ಒಂದು ಎರಡು ರೌಂಡ್ ತಿರುಗಿಸಿದ್ರೆ ಸಾಕು. ಗ್ರೈಂಡ್ ಮಾಡ್ಕೊಳ್ಬೇಕಂದ್ರೆ ತುಂಬ ಏನಲ್ಲ, ನೈಸಾಗಿ ಬರುವಂಗಲ್ಲ, ಒಂದೆರಡು ರೌಂಡ್ ಗಿರ್ರ ಅಂತ ತಿರುಗಿಸ್ಕೊಂಡ್ರೆ ಸಾಕು. ಸೊ ನಾನಿವಾಗ ತಿರುಗಿಸ್ಕೊಳ್ತೀನಿ. ನಾನಿವಾಗ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ, ಕಾಳುಗಳನ್ನೆಲ್ಲ ಬ್ಲೆಂಡ್ ಮಾಡಿಕೊಂಡು. ಇವಾಗ ಸ್ಟಫಿಂಗಿಗೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಕಾರ್ನ್ಫ್ಲೋರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂದರೆ ಚೂರು ಪೇಸ್ಟ್ ನಾನು ಗುದ್ಕೊಂಡು ಹಾಕಿ ಹಾಕಿರೋದು. ಪೇಸ್ಟ್ ಇದ್ದರೆ ಪೇಸ್ಟು ಹಾಕ್ಕೊಳ್ಬೋದು. ಒಂದು ಈರುಳ್ಳಿ, ಮತ್ತು ಮಸಾಲ ಐಟಮ್ಸ್ ಗರಂ ಮಸಾಲ, ಜೀರಿಗೆ ಪುಡಿ, ಅರಿಶಿನ, ಅಚ್ಚ ಖಾರದ ಪುಡಿ. ಇಷ್ಟು ಇಂಗ್ರೀಡಿಯೆಂಟ್ಸನ್ನು ನಾನಿವಾಗ ಬ್ಲೆಂಡ್ ಮಾಡ್ಕೊಂಡಿರೋ ಸ್ಟಫಿಂಗ್ ಇದೆಯಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿವಾಗ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅಕ್ಕಿ ಹಿಟ್ಟು ಮತ್ತು ಒಂದು ಕಪ್ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಚೂರು ಈ ಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನಿವಾಗ ಗುತ್ಕೊಂಡಿರೋದು. ನಿಮ್ಮ ಹತ್ರ ಪೇಸ್ಟ್ ಇದ್ದರೆ ಪೇಸ್ಟು ಹಾಕ್ಕೊಳ್ಬೋದು. ಮತ್ತು ಹೆಚ್ಚಿರೋ ಸಣ್ಣ ಹೆಚ್ಚಿರೋ ಈರುಳ್ಳಿನ ಈ ಮಸಾಲೆ ಐಟಮ್ಸ್ಗಳನ್ನು ಹಾಕ್ಕೊಳ್ಬೋದು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ತರಕಾರಿ ಅಂದರೆ ಕ್ಯಾರೋಟ ತುರಿದು ಹಾಕ್ಕೊಳ್ಬೋದು. ನನ್ನ ಹತ್ರ ಇವಾಗ ಇಲ್ಲ, ಸೊ ನಾನು ಹಾಕ್ಕೊಳ್ತಿಲ್ಲ. ನಿಮ್ಮ ಹತ್ರ ಇದ್ದರೆ ಮನೇಲಿದ್ದರೆ ಹಾಕ್ಕೊಳ್ಬೋದು. ತುಂಬ ಟೇಸ್ಟ್ ಡಿಫ್ರೆಂಟಾಗಿ ಚೆನ್ನಾಗಿ ಕೊಡುತ್ತೆ. ಸ್ಟಫಿಂಗ್ ರೆಡಿ ಆಗಿದೆ. ಇದಕ್ಕೆ ನಾನು ಉಪ್ಪು ಹಾಕೋದನ್ನು ನಿಮಗೆ ತೋರ್ಸೋಕೆ ಮರ್ತಿದ್ದೆ. ಸೊ ನಾನು ಉಪ್ಪು ಹಾಕಿ ಆಲ್ರೆಡಿ ಕಲಸಿಟ್ಕೊಂಡಿದ್ದೀನಿ. ಇದನ್ನು ನಾನಿವಾಗ ಕಾದಿರೋ ಪಾನಿಗೆ ಎಣ್ಣೆ ಹಾಕಿ ಕಾಯಿಸ್ಬೇಕು. ಈ ಸ್ಟಫಿಂಗನ್ನು ಹೇಗೆ ತಟ್ಟೋದು ಅಂತ ಹೇಳ್ಕೊಡ್ತೀನಿ. ಫಸ್ಟ್ ಚೂರು ಈ ಕೈಗೆ ಎಣ್ಣೆ ಸವರ್ಕೊಂಡು ಇದನ್ನು ಸ್ವಲ್ಪ ಹಿಟ್ಟನ್ನು ತಗೊಳ್ಳೋ, ಅಂದರೆ ಒಂದು ಒಂದು ಹಿಡಿ ಗಾತ್ರದಲ್ಲಿ ಇಷ್ಟು ಹಿಟ್ಟನ್ನು ತಗೊಂಡು ಹಿಂಗೆ ತಟ್ಟೋದು.
ಈಸಿಯಾಗಿ ಎಣ್ಣೆ ಸವರ್ಕೊಂಡ್ರೆ ಸ್ವಲ್ಪ ಈಸಿಯಾಗಿ ಬರುತ್ತೆ ಅಂತ, ಹಿಟ್ಟು ಅಂಟಲ್ಲ ಅಂತ. ನಿಮಗೆ ಯಾವ ಸೈಜ್ ಅಂದರೆ ಯಾವ ಶೇಪಲ್ಲಿ ಬೇಕು, ಸಣ್ಣ ಸಣ್ಣ ಮಕ್ಕಳಿಗೆ ಶೇಪ್ ಯಾವ ಶೇಪಲ್ಲಿ ಇಷ್ಟ ಆಗುತ್ತೆ ಆ ಶೇಪಲ್ಲಿ ಮಾಡ್ಕೊಳ್ಬೋದು. ಸ್ವಲ್ಪ ಎಣ್ಣೆ ಸವರ್ಕೊಂಡು ಹೀಗೆ ಮಾಡಿದ್ರೆ ಆಯಿತು. ನೋಡಿ, ತುಂಬ ನೀಟಾಗಿ ಬರ್ತಾ ಇದೆ. ಇದೇ ರೀತಿ ಕಟ್ಲೆಟನ್ನು ಅವಲಕ್ಕಿಯಲ್ಲಿ ಮಾಡ್ಬೋದು. ಇವಾಗ ಮಕ್ಳುಗಳು ಕಾಳುಗಳನ್ನ ತಿನ್ನಲ್ಲ, ಸೊ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿನ್ಕೊಳ್ತಾರೆ. ಮತ್ತು ಇದು ಇದಕ್ಕೆ ಈ ಕಟ್ಲೆಟ್ಟಿಗೆ ಸಬ್ಸಿಗೆ ಸೊಪ್ಪು, ಸಾಂಬಾರು ಸೊಪ್ಪು, ಸೊಪ್ಪುಗಳನ್ನು ಸೇರಿಸ್ಕೊಂಡು ಮಾಡ್ಬೋದು. ಚೆನ್ನಾಗಿ ಟೇಸ್ಟು ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಮಕ್ಕಳು ತಿಂತಾರೆ. ಸೊ ಹೆಲ್ದಿ ಸ್ನ್ಯಾಕ್ಸ್ ಅಂತ ಹೇಳ್ಬೋದು ಇದನ್ನು.